ಅಂದ್ರೆ ನಿಮ್ಗೆ ಅದ್ರ ಬಗ್ಗೆ ಏನಾದರೂ ಮಾಹಿತಿ ಇತ್ತಾ, ಗೊತ್ತಿತ್ತಾ, ಕ್ಲೂ ಇರ್ಲಿಲ್ವಾ?
ಕ್ಲೂ ಇತ್ತು, ಯಾಕಂದರೆ ಸ್ಕ್ರ್ಯಾಚ್ ಮೇಲೆ ಕುಂಕುಮ ಹಾಕಿಬಿಟ್ಟು ರಕ್ತ ಅಂತ ಹೇಳ್ದವ್ರಿಗೆ ಗೆಜ್ಜೆ ಹಿಂಗೆ ಹಿಂಗೆ ಅಲ್ಲಾಡಿಸ್ಬಿಟ್ಟು ನಾವಲ್ಲ ಅಂತ ಹೇಳೋದೇನು ದೊಡ್ಡ ವಿಚಾರ ಅಲ್ಲ ಅಲ್ಲ.
ಹ್ಮ್ ಹ್ಮ್
ಸೊ ಆಬ್ವಿಯಸ್ಲಿ ಗೊತ್ತಿತ್ತು ಇವರಿಬ್ಬರದೇ ಕಿತಾಪತಿ, ಮೇಜರಾಗಿ Ashwini ಗೌಡ ಅವ್ರದ್ದು ಕಿತಾಪತಿ ಇದು ಅಂತ ನಂಗೆ ಅನಿಸಿತ್ತು.
ಹ್ಮ್
ಇಂಡೈರೆಕ್ಟಾಗಿ ನಾನು ಅವತ್ತು ಹೋಗಿ ಕೂಡ ಅದೇ ಮಾತಾಡಿದೆ. ಯಾರೋ ಪ್ರ್ಯಾಂಕ್ ಅಂದ್ಕೊಂಡು ಮಾಡ್ತಾ ಇದ್ದಾರೆ, ಆದರೆ ತುಂಬ ಸ್ಲೀಪ್ ಡಿಸ್ಟರ್ಬೆನ್ಸ್ ಆಗ್ತಿದೆ. ಅದು ಒಂದಿನ ದೊಡ್ಡದಾಗಿ ಮಾಡಿಬಿಡ್ಲಿ ಪರವಾಗಿಲ್ಲ, ಬಟ್ ಇದು ದಿನೇ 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 ಅದೇ ಮಾಡ್ತಾಯಿದ್ರೆ ಅದು it's not funny anymore.
Hmm
So ಹಾಗಾಗಿ ಅದನ್ನು ಮಾತಾಡ್ದಾಗ ಹೋದಾಗ ರಕ್ಷಿತಾ ಎಂಟ್ರಿ ಆಯಿತು, ಅಲ್ಲಿ ದೊಡ್ಡ ಜಗಳ ಆಯಿತು. ಸೊ ಯಾಕೆ ಸ್ಟ್ಯಾಂಡ್ ತೊಗೊಂಡಿಲ್ಲ ಅಂತ ನೆಕ್ಸ್ಟು ಪ್ರಶ್ನೆ ಕೇಳಿದ್ರೆ ಅವರಿಗೆ ಆ ಅವಶ್ಯಕತೆ ಇಲ್ಲ.
ಹ್ಮ್
ಅಲ್ಲಿ ನಾ ಹೇಳಿಲ್ವಾ ನಮ್ಗೆ ಹೆಂಗಾಗೋಗಿತ್ತು ಅಂದರೆ, Ashwini ಗೌಡ ಎಲ್ಲ ವಿಚಾರದಲ್ಲೂ ಮಾತಾಡಿ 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 ಎಲ್ಲ ಹೆಣ್ಮಕ್ಳಿಗೂ ಫ್ರಸ್ಟ್ರೇಷನ್ ಆಗೋಗಿತ್ತು.
ಹ್ಮ್
ನಮಗೆ ಮಾತಿದೆ, ಬಾಯಿದೆ, ಮಾತಾಡೋಕ್ಕೆ ಬರುತ್ತೆ, ನಮಗೆ ಶಕ್ತಿ ಇದೆ, ಮಾತಾಡೋಕ್ಕೆ ಬಿಡಿ, ನಮಗೋಸ್ಕರ ನಾವು ಫೈಟ್ ಮಾಡ್ತೀವಿ.
ಹ್ಮ್
Ashwini ಗೌಡ ಅವ್ರ ಜೊತೆ ನಂಗೆ ಜಗಳ ಆದಾಗಲೂ ನಾನೇ ಮಾತಾಡಿದ್ದು, ನನ್ನ ಜಂಟಿ ಏನು ಮಾತಾಡಿರಲಿಲ್ಲ, ಅಥವಾ ಬೇರೆ ಯಾರೂ ಬಂದು ಏನೂ ಸಪೋರ್ಟಾಗಿ ನಿಂತಿರಲಿಲ್ಲ, ನಾನೇ ಮಾತಾಡಿದ್ದು. ರಕ್ಷಿತಾ ಕೂಡ ಅವರಿಗೆ ಇನ್ಸಿಡೆಂಟ್ ಆದಾಗ ಅವರೇ ಮಾತಾಡಿದ್ದು.
ಹ್ಮ್
ಸೊ ಅಪ್ರಿಷಿಯೇಟ್ ಮಾಡೋಣ, ಆ ಸಿಚುಯೇಷನ್ ಮತ್ತೆ ಬರ್ದಿರೋ ಥರ ವಾರ್ನಿಂಗ್ ಸಿಕ್ಕಿದೆ. I hope ಇದಲ್ಲೇ ಸ್ಟಾಪ್ ಆಗಿಬಿಡಲಿ.
ರಕ್ಷಿತಾ ಅವ್ರನ್ನ ತುಂಬಾ ಟಾರ್ಗೆಟ್ ಮಾಡ್ತಿದ್ದಾರೆ Ashwini ಹಾಗೂ ಜಾನ್ವಿ ಅನ್ನುವಂತಹ ಅಭಿಪ್ರಾಯಗಳಿದೆ.
ಅವ್ರು ಇಡೀ ಮನೇನ ಟಾರ್ಗೆಟ್ ಮಾಡಿದ್ದಾರೆ, ಹೇಳಿಲ್ವಾ?
ಹ್ಮ್
ಅವರು ಬರೀ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡಿದ್ದಾರೆ, ಗಂಡ್ಮಕ್ಳ ಜೊತೆ ಜಗಳನೇ ಆಡಲ್ಲ ಅವರು.
ಯಾಕೆ?
ಅವ್ರನ್ನೇ ಕೇಳಬೇಕದು.
<laughs>
ಹೆಣ್ಮಕ್ಳು ಹೆಣ್ಮಕ್ಳು ಜಗಳ ಅಲ್ವಾ ಇಂಟ್ರೆಸ್ಟಿಂಗು, ಗಂಡ್ಮಕ್ಳು ಹೌದಾ ಮೇಡಮ್ ಸರಿ ಮೇಡಮ್ ಆಯಿತು ಬಿಟ್ಬಿಡಿ ಅಂತಾರೆ.
ಹ್ಮ್ ನಿಮ್ ಸಾಹಸಕ್ಕೆ ಬರ್ಲಿಲ್ವಾ? <laughs>
ಒಂದೇ ಒಂದ್ಸತಿ ಧನು ಮತ್ತು Ashwini ಗೌಡ ಅವ್ರದ್ದು ಜಗಳ ಆಯಿತು ಅನ್ನೋದು ಬಿಟ್ಟರೆ ಇನ್ಯಾರ ಜೊತೆನೂ ಅವ್ರದ್ದು ಮೇಜರ್ ಆಗಿ ಜಗಳ ಆಡಿಲ್ಲ.
ಹ್ಮ್ ಹ್ಮ್
ಇವರು ಅಸುರ ಜಗಳ, Ashwini ಗೌಡ ಜಗಳ ಅದೊಂಥರ ಅಂಡರ್ಸ್ಟ್ಯಾಂಡಿಂಗ್ ಜಗಳ ಅದು.
ಹ್ಮ್
ಸೊ ಹಾಗಾಗಿ ಅದನ್ನು ಸೀರಿಯಸ್ ಆಗಿ ತೊಗೊಳ್ಬಾರ್ದು. ಕಮಿಂಗ್ ಟು ವಿಮೆನ್, ಕಾವ್ಯನ ಅಳಿಸಿದ್ದಾರೆ, ರಾಶಿಕಾ ಜೊತೆ ಕಿರಿಕಾಗಿದೆ, ಮಂಜು ಭಾಷಿಣಿ ಅವ್ರಿಗೆ ಲೋ ಮಾಡಿ ನೀವು ಹಂಗೆ ಹೇಳಿದ್ರಿ, ನಾನು ಹುಷಾರಿಲ್ಲದೆ ಇರೋದು ಐಶ್ ಹೆಂಗೆ ಫನ್ ಮಾಡ್ತೀರಾ ಅಂತೆಲ್ಲ ಹೇಳಿ ಅವರಿಬ್ರಿಗೂ ಕಳಪೆ ಕೊಟ್ಟಿದ್ದಾರೆ.
ಹ್ಮ್
ನನ್ನ ಜೊತೆ ಫೈಟ್ ಆಗಿದೆ.
ಹ್ಮ್ ಹ್ಮ್
ನೆಕ್ಸ್ಟ್ ರಕ್ಷಿತಾ, ಇನ್ನು ನಮ್ಮ ಮಲ್ಲಮ್ಮ ಒಬ್ಬರು ಬಾಕಿ ಇದ್ದಾರೆ, ಅವ್ರು ಯಾವಾಗ ರುಚಿಗೆ ಹೇಳ್ತಾರೋ ಗೊತ್ತಿಲ್ಲ, ನೋಡೋಣ.
ಹ್ಮ್ ಹ್ಮ್ ಅಂದ್ರೆ ಮಲ್ಲಮ್ಮ ಅವ್ರು ಇನ್ನೋಸೆಂಟ್ ಅನ್ನಿಸ್ತಾರ ನಿಮ್ಗೆ?
ಇನ್ನೋಸೆಂಟ್ ಅಂತ ಯಾಕೆ ಪದ ತುಂಬ ಬಳಕೆ ಮಾಡ್ತಾರೆ ನಂಗೆ ಗೊತ್ತಿಲ್ಲ.
ಹ್ಮ್
ಇನ್ನೋಸೆನ್ಸ್ ಅಂದರೆ ಮುಗ್ಧತೆ ಅಂತ ಅರ್ಥ.
ಹ್ಮ್
ಅವರ ಜೀವನದ ಎಕ್ಸ್ಪೀರಿಯನ್ಸಲ್ಲಿ ಅವರು ಮುಗ್ಧತೆ ಕಳ್ಕೊಂಡಿದಾರ ಅಂತ ಕೇಳಿದರೆ ಕಳ್ಕೊಂಡಿಲ್ಲ. ಆದರೆ ಅವ್ರು ಬರೀ ಇನ್ನೋಸೆಂಟೇ ಇಲ್ಲ, ಅವ್ರು ಇನ್ನೋಸೆಂಟ್ ಜೊತೆ ಸ್ಮಾರ್ಟ್ ಇದ್ದಾರೆ, ಸ್ಟ್ರಾಂಗ್ ಇದ್ದಾರೆ, ಗೇಮ್ ಚೆನ್ನಾಗಿ ಆಡ್ತಿದ್ದಾರೆ.
ಹ್ಮ್
She is not innocent. ಅದು ಇನ್ನೋಸೆನ್ಸ್ ಅಂದರೆ ಅದು ಪೋಟ್ರಿ ಆಗೋದು ಹೆಂಗಾಗುತ್ತೆ ಗೊತ್ತಾ? ಬೇರೆಯವ್ರು ಯಾರು ಇನ್ನೋಸೆಂಟ್ ಅಲ್ವಾ? ಹಾಗಿದ್ರೆ ಎಲ್ಲರಲ್ಲೂ ಇನ್ನೋಸೆನ್ಸ್ ಇದ್ದೇ ಇರುತ್ತೆ, ಎಲ್ಲರಲ್ಲೂ ಒಂದಷ್ಟು ಗುಣಗಳು ಕಾಮನ್ ಆಗಿ ನೋಡೋದಕ್ಕೆ ಸಿಗುತ್ತೆ.
ಹ್ಮ್
ನಿಮ್ಮ ಮುಖದಲ್ಲಿ ಇನ್ನೋಸೆನ್ಸ್ ಇಲ್ವಾ? ಖಂಡಿತ ಇದೆ.
ಅಂದ್ರೆ ಈ ಬಾರಿ ಬಿಗ್ ಬಾಸ್ ಅಲ್ಲಿ ಕೋವಿಡ್ ಸಂದರ್ಭದಲ್ಲಿ ನಾವು ಬಂದ್ ಅನ್ನುವಂಥದ್ದು ಕೇಳಿದ್ವಿ. ಆದ್ರೆ ನಿಮಗೆ ಈ ಒಂದು ಘಟನೆ, ಈ ಒಂದು ಏನ್ ಸೀಸನ್ ಇತ್ತು, ಒಂದ್ ರೀತಿ ಶಾಕ್ ಅಂತಾನೆ ಹೇಳ್ಬೋದು. ಹೊರಗಡೆ ಇದ್ದಂಥ ಆಡಿಯನ್ಸ್ಗೂ ಅಷ್ಟೇ, ಬಿಗ್ ಬಾಸ್ ಇಷ್ಟು ಬೇಗ ಕ್ಲೋಸ್ ಆಗೋಯ್ತಾ ಒಂದಿನ ಅನ್ನುವಂಥದ್ದು ಆಶ್ಚರ್ಯ ಎಲ್ರಿಗೂ ಬಂತು, ಆ ಪ್ರಶ್ನೆ ಬಂತು. ಒಳಗಡೆ ಇದ್ದವರು ನಿಮಗೆ ಅದ್ರ ಬಗ್ಗೆ ಏನಾದರೂ ಕ್ಲಾರಿಟಿ ಇತ್ತಾ? ಏನಾದರೂ ಒಂದು ಊಹೆ ಆದ್ರೂ ಮಾಡಿದ್ರಾ?
ಇಲ್ಲ, ನಾವು ಕೆಲವೊಮ್ಮೆ ಟೆಕ್ನಿಕಲ್ ಚೆಕ್ ನಡೀತಿದ್ದಾಗ ನಾವೆಲ್ಲ ರೂಮಲ್ಲಿ ಕೂತಿರ್ತೀವಿ, ಬ್ಲೈಂಡ್ಸ್ ಡೌನ್ ಆಗಿರುತ್ತೆ. ನಾವು ಹಾಗೆ ಎಲ್ಲರೂ ರೂಮಲ್ಲಿ ಇರಬೇಕು ಅಂತ ಬಿಗ್ ಬಾಸ್ ಇನ್ಸ್ಟ್ರಕ್ಷನ್ ಬರುತ್ತೆ, ನಾವೆಲ್ಲ ರೂಮಲ್ಲಿ ಇರ್ತೀವಿ, ಬ್ಲೈಂಡ್ಸ್ ಡೌನ್ ಆಗುತ್ತೆ. ಬ್ಲೈಂಡ್ಸ್ ಅಪ್ ಆದರೆ ಒಂದಷ್ಟು ಜನ ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡು ಬಂದಿರ್ತಾರೆ.
ಹ್ಮ್
ಸೊ ಏನು ಗಾಬರಿ ಪಡೋವಂಥದ್ದಿಲ್ಲ, ಒಂದು ಟೆಕ್ನಿಕಲ್ ಚೆಕ್ ಇದೆ, ನಮ್ಮ ಜೊತೆ ಬನ್ನಿ ಅಂತ ಬ್ಲೈಂಡ್ಸ್ ನಮಗೂ ಹಾಕಿ ಕರ್ಕೊಂಡು ಹೋಗ್ತಾರೆ. ಒಂದು ಥಿಯೇಟರ್ ರೂಮಲ್ಲಿ ಕೂರಿಸ್ತಾರೆ. ಕೂರಿಸಿದಾಗ ಒಂದು ಆಫೀಸರ್ ಬರ್ತಾರೆ, ಅವ್ರು ನಿಮ್ಮ ಹತ್ರ ಮಾತಾಡಬೇಕಾಗುತ್ತೆ, ಕಾಮ್ ಡೌನ್ ಅಂತೆಲ್ಲ ಹೇಳ್ತಾರೆ. ಆಮೇಲೆ ಆಫೀಸರ್ ಬಂದು ನಮಗೆ ವಿಚಾರ ಮುಟ್ಟಿಸ್ತಾರೆ, ನೀವು ಮನೆಗೆ ಡೈರೆಕ್ಟಾಗಿ ಹೋಗ್ಬೋದು ಅಂತೆಲ್ಲ ಹೇಳಿಬಿಡ್ತಾರೆ.
ಹ್ಮ್
ಹೇಳಿದಾಗ ಆವಾಗ ಶಾಕ್ ಆಯಿತು, ಅಂದರೆ ಏನು ನಡೀತಾ ಇದೆ 10ನೇ ದಿನಕ್ಕೆ, ಏನಕ್ಕೆ ಹಿಂಗಾಗ್ತಿದೆ ಅಂತೆಲ್ಲ. ಯಾಕಂದರೆ it's a biggest show of Karnataka, ಅದು ಹೆಂಗೆ, ಏನು ಇಂಪ್ಯಾಕ್ಟ್ ಆಗಿದೆ ಅಂತೆಲ್ಲ ಆಗುತ್ತೆ. ಮತ್ತು ನಾವು ಅಗ್ರಿಮೆಂಟ್ ಸೈನ್ ಮಾಡಿರ್ತೀವಿ, ನಮ್ಮದೇ ಜವಾಬ್ದಾರಿ ಇರುತ್ತೆ towards the show. So creative team ನಮ್ಮನ್ನು ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ ಈ ಸಮಸ್ಯೆ ರಿಸಾಲ್ವ್ ಆಗೋ ತನಕ. ಆನೆಸ್ಟ್ಲಿ ಯಾವ ವಿಚಾರನೂ ನಮ್ಮ ತನಕ ಮುಟ್ಟೋದಕ್ಕೆ ಬಿಟ್ಟೇ ಇಲ್ಲ, ಅಷ್ಟು ಸೇಫ್ ಗಾರ್ಡ್ ಮಾಡಿದ್ದಾರೆ.
ಹ್ಮ್
ಫೋನ್ ಇರಲಿ ಯಾವ ಲೆವೆಲಿಗೆ ಅಂದರೆ, ನಾವಿದ್ದಂಥ ರೂಮಲ್ಲಿ ಕೆಲವೊಬ್ಬರು ವ್ಯಕ್ತಿಗಳು ಬಿಟ್ಟು ಇನ್ಯಾರೂ ಬರೋ ಹಾಗಿಲ್ಲ, ಫೋನ್ ತರೋ ಹಾಗಿಲ್ಲ, TV ಇಲ್ಲ, ಯಾರು ಯಾರ ಹತ್ರನೂ ಇನ್ಫಾರ್ಮೇಷನ್ ಶೇರ್ ಮಾಡೋ ಹಾಗಿಲ್ಲ.
ಹ್ಮ್
ಸೊ ಅವರು ಅವ್ರ ಕಡೆಯಿಂದ ತುಂಬ ಜವಾಬ್ದಾರಿಯುತವಾಗಿ ನಡ್ಕೊಂಡಿದ್ದಾರೆ. ನಾವು ನಮ್ಮ ಕಡೆಯಿಂದ ಎಷ್ಟು ಸಪೋರ್ಟ್ ಮಾಡೋಕ್ಕಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿದ್ದೀವಿ. ಅಷ್ಟೆಲ್ಲ ದೊಡ್ಡ ಇನ್ಸಿಡೆಂಟ್ ನಡೆದಿದ್ರು ನಮಗೇನೂ ಆಗಬಾರ್ದು, ನಾವು ಸೇಫಾಗಿರಬೇಕು ಅಂತ ನಮ್ಮನ್ನು ತುಂಬ ಸೇಫ್ ಗಾರ್ಡ್ ಮಾಡಿದ್ದಾರೆ.
ಹ್ಮ್
ಸೊ ವಾಪಸ್ ಬಂದಾಗ ಬಾ ಅಂತ ಖುಷಿ ಆಯಿತು, ನಮ್ಮ ಮನೆಗೆ ಬಂದಿದ್ದ ಫೀಲಿಂಗ್ ಆಯಿತು.
Ashwini ಅವರು ಮಾತಿನ ಬರದಲ್ಲಿ ಎಸ್ ಕ್ಯಾಟಗರಿ ಅನ್ನುವಂಥ ಪದನ ಬಳಸ್ತಾರೆ, Ashwini ಗೌಡ ಅವರು ಬಳಸ್ತಾರೆ.
Ashwini ಗೌಡ ಅವರು
<laughs> ಹೀಗಾಗಿ ಇದು ನಿಮ್ ಗಮನಕ್ಕಿರುತ್ತೆ ಮನೆ ಒಳಗಡೆ. ಬಟ್ ಏನಾದರೂ ಆ ಬಗ್ಗೆ ನಿಮ್ಗೆ ಏನಾದರೂ ಮಾತಾಡಬೇಕು ಅಥವಾ ಇದೇನು ನನ್ನ ವಿಚಾರ ಅಲ್ಲ.
ಆನೆಸ್ಟ್ಲಿ ಆ ವರ್ಡೆಲ್ಲ ಮೆನ್ಷನ್ ಮಾಡಿದಾಗ ನಾನಲ್ಲಿ ಪ್ರೆಸೆಂಟ್ ಇರಲಿಲ್ಲ.
ಹ್ಮ್
ಯಾಕಂದರೆ ರೂಮಲ್ಲಿ ಈ ಮಾತು ಬಂದಿಲ್ಲ.
ಹ್ಮ್ ಹ್ಮ್
ಈ ನೋಡಿ ಹೆಂಗಿಟ್ಕೊಂಡಿದ್ಯಾ, ನೀನು ಎಲ್ಲಿಂದ ಬಂದಿದ್ಯಾ ಎಲ್ಲ ಮಾತುಕತೆ ಆಯ್ತಾ ಹೊರತು ಈ ಎಸ್ ಕ್ಯಾಟಗರಿ ವಿಚಾರ ನಾನು ವಿಟ್ನೆಸ್ಸೇ ಮಾಡಿಲ್ಲ.
ಹೌದು.
ಹಾಗಾಗಿ ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋದಕ್ಕೆ ಹೋಗಲ್ಲ.
ಹ್ಮ್
ಅವ್ರು ಏನು ಮಾಡಿದ್ದಾರೆ ಅನ್ನೋ ಕಾನ್ಷಿಯಸ್ನೆಸ್ಸೇ ಅವರಿಗಿಲ್ಲದೆ ನಾನೊಬ್ಬ ಹೋರಾಟಗಾರ್ತಿ, ನಾನು ಅದು ನನ್ನದೇ ಒಂದು ಗೌರವ ಇದೆ ಅಂದರೆ ಯಾಕೆ ಬೇರೆ ಹೆಣ್ಮಕ್ಳಿಗೆ ಗೌರವ ಇಲ್ವಾ? ಬೇರೆ ಹೆಣ್ಮಕ್ಳು ಹೋರಾಟ ಮಾಡೋ ಹಾಗಿಲ್ವಾ? ಬೇರೆ ಹೆಣ್ಮಕ್ಳಿಗೆ ಫ್ಯಾಮಿಲಿ ಇಲ್ವಾ? ಅವ್ರನ್ನ ಜನ ನೋಡ್ತಿಲ್ವಾ? ಸೊ ಹಾಗಿದ್ರೆ ನಿಮ್ಮನ್ನು ನೀವು ಹೋಗಿ ಬನ್ನಿ ಅಂದರೆ ಮಾತ್ರ ಗೌರವ.
ಹ್ಮ್
ಅದು ಬಿಟ್ಟು ನೀವು ಏನೇ ಮಾಡಿದ್ರೂ ಅದು ನಿಮ್ಮ ಪ್ರಕಾರ ಕ್ಯಾಶುಯಲ್. ನಿಮ್ಮನ್ನು ಯಮ್ಮ ಅಂದ್ರೇ ತಡ್ಕೊಂಡಿಲ್ಲ, ಇಷ್ಟು ಮಾತುಗಳು ನನಗೆ ಹೇಳಿದ್ರಲ್ಲ, ಹೂದ ಹೆಲ್ಲ ಅಯ್ಯೋ ಏನು ಯೋಗ್ಯತೆ ಇದೆ, my foot, 307 case ಹಾಕ್ತೀನಿ, ಈಚೆ ಬಾ. ಅವಶ್ಯಕತೆ ಏನಿತ್ತು?
ಹ್ಮ್
ಹೋರಾಟನದು, ಹೋರಾಟಗಾರ್ತಿ ಮಾತಾಡೋ ಮಾತಾ ಅದು? ಅವರಿಗೆ ಟ್ರಿಗರ್ಸ್ ತುಂಬ ಬೇಗ ಆಗುತ್ತೆ.
ಹ್ಮ್
ಟ್ರಿಗರ್ ಆದಾಗ ಅವರ ಆ ಕಾಮ್ನೆಸ್ ಏನಿದೆ ಆ ಕಾಮ್ನೆಸ್ನ ಆಪೋಸಿಟ್ ಆಗಿಬಿಡ್ತಾರೆ.
ಹ್ಮ್.
ಯಾವ ಮಾತು ನಾರ್ಮಲಾಗಿ ಮಾತಾಡುವಾಗ ಎಷ್ಟು ಮಾತಿನ ಹಿಡಿತಾ ಇದೆ, ಭಾಷೆ ಅಷ್ಟು ಸ್ಪಷ್ಟವಾಗಿದೆ ಅಂತೆಲ್ಲ ಹೇಳ್ತಾರಲ್ಲ, ಅದೇ ಸ್ಪಷ್ಟತೆ, ಅದೇ ಕಾನ್ಷಿಯಸ್ನೆಸ್ ಕೋಪ ಬಂದಾಗಲೂ ಇರಬೇಕಾಗತ್ತೆ.